ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಉಮೇಶ್ ಅಂತ. ಬಂಧುಗಳೇ, ಈ ದಿನ ಅರ್ಥಶಾಸ್ತ್ರದಲ್ಲಿ ಕಂಡುಬರುವಂತಹ ಅದು ಸೆಕೆಂಡ್ PUC ಸಿಲೆಬಸ್ನಲ್ಲಿರುವಂತಹ ವಿಷಯವನ್ನು, ಅಂದರೆ ಅರ್ಥಶಾಸ್ತ್ರ ಪರಿಚಯವನ್ನು ತಗೊಂಡು ಬಂದಿದ್ದೇನೆ. ಮೊದಲನೇದಾಗಿ ಈ economics learning platform YouTube ವೇದಿಕೆಯಲ್ಲಿ ಈ ವಿಡಿಯೋವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೆಲ್ಲ ತುಂಬ ಹೃದಯದ ಸ್ವಾಗತವನ್ನು economics learning platform YouTube ವೇದಿಕೆಯ ಮುಖಾಂತರವಾಗಿ ಕೋರುತ್ತೇನೆ. ಬಂಧುಗಳೇ, ಇದು economics learning platform YouTube ವೇದಿಕೆಯ ಎರಡನೇ ವಿಡಿಯೋ ಆಗಿದೆ. ಒಂದನೆಯ ವಿಡಿಯೋ ಯಾರು ನೋಡಿಲ್ವೋ ಅದು ಈ ವಿಡಿಯೋದ ಒಂದು ಬಯೋದಲ್ಲಿ ಅದರ ಒಂದು ಲಿಂಕ್ ಅನ್ನು ಹಾಕಿರ್ತೀನಿ. ತಾವೆಲ್ಲ ಆ ವಿಡಿಯೋನ ನೋಡಿದ್ರೆ ಈ ವಿಡಿಯೋ ಅನ್ನೋದು ಅತ್ಯಂತ ಸುಲಭವಾಗಿ ಅರ್ಥ ಆಗುತ್ತೆ. ಅದೇ ರೀತಿಯಾಗಿ ವಾಟ್ಸಪ್ ಗ್ರೂಪ್ ಆಗಿರ್ಬೋದು, ಅದೇ ರೀತಿಯಾಗಿ ಟೆಲಿಗ್ರಾಮ್ ಗ್ರೂಪ್ನ ಒಂದು ಲಿಂಕ್ ಅನ್ನು ಕೂಡ ಇದೇ ಬಯೋದಲ್ಲಿ, ಅದೇ ರೀತಿಯಾಗಿ ಇನ್ಸ್ಟಾಗ್ರಾಮ್ದು ಇದೇ ಒಂದು ವಿಡಿಯೋದ ಬಯೋದಲ್ಲಿ ಅದರ ಒಂದು ಲಿಂಕ್ ಲಭ್ಯವಿದೆ. ತಾವೆಲ್ಲ ಅದನ್ನ ಜಾಯಿನ್ ಆಗೋದ್ರ ಮುಖಾಂತರವಾಗಿ ಈ economics learning platform YouTube ವೇದಿಕೆಯ ಸದುಪಯೋಗವನ್ನು ತಾವೆಲ್ಲ ಪಡೆದುಕೊಳ್ತೀರಿ ಅನ್ನುವ ಒಂದು ಮಹದಾಶೆಯನ್ನ ನಾನೆಲ್ಲ ಹೊಂದಿದ್ದೇನೆ. ಅಂದ್ರೆ ಮೊದಲನೇದಾಗಿ ಸೆಕೆಂಡ್ PUCಗೆ ಸಂಬಂಧಪಟ್ಟಂತ ಅದು ಮೊದಲನೇ ಅಧ್ಯಾಯವಾದಂಥ ಅರ್ಥಶಾಸ್ತ್ರದ ಪರಿಚಯವನ್ನ ಈ ದಿನ ನಾವೆಲ್ಲ ನೋಡೋಣ. ಏನು ಅರ್ಥಶಾಸ್ತ್ರದ ಪರಿಚಯ ಅಂದ್ರೆ ಏನು, ಅರ್ಥಶಾಸ್ತ್ರ ಅರ್ಥ ಅಂದ್ರೆ ಏನು, ಅರ್ಥಶಾಸ್ತ್ರದ ವ್ಯಾಖ್ಯಾನಗಳೇನು, ಯಾವ ಅರ್ಥಶಾಸ್ತ್ರಜ್ಞರು ಯಾವ ರೀತಿಯಾಗಿ ತಮ್ಮದೇ ಆದಂತಹ ವ್ಯಾಖ್ಯಾನವನ್ನ ಅರ್ಥಶಾಸ್ತ್ರಕ್ಕೆ ನೀಡಿದ್ದಾರೆ ಅನ್ನೋದನ್ನ ನಾನು ಮೊದಲನೇ ವಿಡಿಯೋದಲ್ಲೇ ಹೇಳಿದ್ದೇನೆ. ಅದಕ್ಕಾಗಿ ಆ ವಿಡಿಯೋನ ವೀಕ್ಷಣೆ ಮಾಡಿ. ತದನಂತರ ಈ ದಿನ ಅದರ ಒಂದು ಮುಂದುವರಿದ ಭಾಗ, ಅದು ಸೆಕೆಂಡ್ PUC ಸಿಲೆಬಸ್ನಲ್ಲಿರುವಂತಹ ಅರ್ಥಶಾಸ್ತ್ರದ ಪರಿಚಯವನ್ನ ನಾವೆಲ್ಲ ಈ ದಿನ ನೋಡೋಣ ಅಂತ. ಮೊದಲನೇದಾಗಿ ಅರ್ಥಶಾಸ್ತ್ರ ಅಂದ್ರೆ ಏನು ಅಂತ ನಾವೆಲ್ಲ ತಿಳ್ಕೊಂಡ್ವಿ. ಏನು ಅರ್ಥಶಾಸ್ತ್ರ ಅಂದ್ರೆ ಮಾನವನ ಆರ್ಥಿಕ ಚಟುವಟಿಕೆಗಳನ್ನ ಅಧ್ಯಯನ ಮಾಡುವ ಶಾಸ್ತ್ರ ಅರ್ಥಶಾಸ್ತ್ರ ಅಂತ ನಮಗೆಲ್ಲ ಗೊತ್ತಿದೆ. ತದನಂತರವಾಗಿ ಈ ಅರ್ಥಶಾಸ್ತ್ರದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಬರ್ತಾವೆ. ಆ ಸಮಸ್ಯೆಗಳು ಬರಲಿಕ್ಕೆ ಕಾರಣ ಏನು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಅದೇ ರೀತಿಯಾಗಿ ಅರ್ಥಶಾಸ್ತ್ರದ ಸಮಸ್ಯೆಗಳೇನು, ಅದಕ್ಕೆ ಯಾವ ರೀತಿಯಾಗಿ ನಾವು ಪರಿಹಾರ ಕಂಡುಕೊಳ್ಳಬಹುದು ಅನ್ನೋದನ್ನ, ಅದೇ ರೀತಿಯಾಗಿ ಉತ್ಪಾದನೆ ಅಂದ್ರೇನು, ಉತ್ಪಾದನಾ ಸಾಧ್ಯತೆ ಗಡಿ ಅಂದ್ರೇನು, ಅದೇ ರೀತಿಯಾಗಿ ತದನಂತರ ಬರುವಂಥದ್ದು ಏನಪ್ಪಾ ಅಂದ್ರೆ ಈ ಒಂದು ಅರ್ಥಶಾಸ್ತ್ರದಲ್ಲಿ ಕಂಡು ಬರುವಂತಹ ಅತ್ಯಂತ ಮಹತ್ವ ಅವಳಿ ವಿಷಯಗಳು ಯಾವುವು ಅಂತ ನಾವೆಲ್ಲ ಈ ದಿನ ನೋಡೋಣ. ಮೊದಲನೇದಾಗಿ ಅರ್ಥಶಾಸ್ತ್ರದಲ್ಲಿ ಒಂದು ಕೊರತೆ ಅನ್ನೋದು ಕಂಡು ಬರ್ತೈತೆ. ಏನು ಕೊರತೆ ಅಂದ್ರೆ, ಕೊರತೆ ಅಂದ್ರೆ ಏನು ಅಂತ, ಡೆಫಿಷಿಯನ್ಸಿ ಅಂತ ಬರುತ್ತೆ. ನಮ್ಗೆಲ್ಲ ಏನಂತ ಬರುತ್ತೆ? ಡೆಫಿಷಿಯನ್ಸಿ ಅಂತ, ಕೊರತೆ ಅಂತ. ಏನು ಕೊರತೆ ಅಂದ್ರೆ ಏನು ಅಂತ, ಸಂಪನ್ಮೂಲಗಳು ಕೊರತೆಯಲ್ಲಿರ್ತಾವು ಅಂತ ಹೇಳ್ತಾರೆ ಅರ್ಥಶಾಸ್ತ್ರದಾಗ. ಯಾಕೆ ಸಂಪನ್ಮೂಲಗಳು ಕೊರತೆಯಲ್ಲಿರ್ತಾವು, ಸಂಪನ್ಮೂಲದ ಕೊರತೆ ಅಂದ್ರೆ ಏನು ಅನ್ನೋದನ್ನ ನಾವು ಈ ದಿನ ನೋಡೋಣ. ಕೊರತೆ ಅಂದ್ರೆ ಸಂಪನ್ಮೂಲಗಳು, ಲಭ್ಯವಿರುವಂತಹ ಸಂಪನ್ಮೂಲಗಳು ಕೊರತೆಯಲ್ಲಿರ್ತಾವು. ಆದ್ರ ಅದರ ಒಂದು ಬಳಕೆ ಅನ್ನೋದು ವಿವಿಧ ಕ್ಷೇತ್ರದಲ್ಲಿ ವಿಸ್ತಾರವಾಗಿರ್ತದೆ. ವಿವಿಧ ಕ್ಷೇತ್ರಗಳಲ್ಲಿ ಅದರ ಒಂದು ಬಳಕೆ ಅನ್ನೋದು ನಾವು ಮಾಡ್ತೇವೆ ಅಂತ ಹೇಳ್ಬೋದು. ಏನು ಅಂದ್ರೆ ಸಂಪನ್ಮೂಲ ಅಂದ್ರೆ ಕಬ್ಬಿಣ ಅನ್ನೋದು ಒಂದು ಸಂಪನ್ಮೂಲ ಅಂತ, ಹೌದಿಲ್ಲ? ಕಬ್ಬಿಣ ಅನ್ನೋದು ಒಂದು ಸಂಪನ್ಮೂಲ. ಆ ಕಬ್ಬಿಣವನ್ನ ಕೇವಲ ಮನೆಗಳ ನಿರ್ಮಾಣದಲ್ಲಿ ಮಾತ್ರ ಬಳಸಿದ್ದೇ ಆದ್ರೆ, ಕೇವಲ ಮನೆಗಳ ನಿರ್ಮಾಣದಲ್ಲಿ ಮಾತ್ರ ಬಳಸಿದ್ದಾದ್ರೆ ಅಂದ್ರೆ ಸಂಪನ್ಮೂಲದ ಕೊರತೆ ಅನ್ನೋದು ನಮ್ಗೆ ಕಂಡು ಬರೋದಿಲ್ಲ. ಯಾಕಂದ್ರೆ ಅದು ಕೇವಲ ಎದಕ್ಕೆ ಸೀಮಿತ ಆಗೈತಿ? ಮನೆಗಳ ನಿರ್ಮಾಣ ಮಾಡ್ಲಿಕ್ಕಾಗಿ ಸೀಮಿತ ಆಗೈತಿ. ಆದ್ರೆ ಈ ಒಂದು ಕಬ್ಬಿಣ ಅನ್ನೋ ಒಂದು ಸಂಪನ್ಮೂಲವನ್ನ ನಾವೇನ್ ಮಾಡ್ತಾ ಇದ್ದೀವಿ? ವಾಹನಗಳ ತಯಾರಿಕೆಯಲ್ಲೂ ಕೂಡ ಬಳಸ್ತಾ ಇದ್ದೀವಿ, ಹೌದಿಲ್ಲ? ಗಾಡಿಗಳನ್ನ ತಯಾರು ಮಾಡಕ್ಕೂ ಬಳಸ್ತೇವೆ, ಮನೆ ಕಟ್ಟಾಕು ಬಳಸ್ತೇವೆ. ವಿವಿಧ ಉಪಕರಣಗಳನ್ನ ತಯಾರಿಕೆಯಲ್ಲೂ ಕೂಡ ಈ ಒಂದು ಕಬ್ಬಿಣ ಅನ್ನೋ ಒಂದು ಸಂಪನ್ಮೂಲವನ್ನ ನಾವೆಲ್ಲ ಬಳಸ್ತಾ ಇದ್ದೀವಿ. ಅಂದ್ರ ಸಂಪನ್ಮೂಲ ಏನೈತಿ? ಕೊರತೆಯಲ್ಲಿ ಐತಿ. ಏನ್ ಕಬ್ಬಿಣ ಅಂದ್ರ ನಮ್ಗೆ ಎಷ್ಟು ಬೇಕಷ್ಟು ಸಿಗ್ತೈತಿ? ಸಿಗಂಗಿಲ್ಲ. ಆದ್ರೆ ಸೂರ್ಯನ ಬಳಕೆ ಏನಾಗೈತಿ? ಎಷ್ಟು ಬೇಕಲ್ಲ ಅಷ್ಟು ಸಿಗ್ತೈತಿ. ಸೂರ್ಯನ ಗಾಳಿ, ಸೂರ್ಯನ ಒಂದು ಬೆಳಕು ಎಷ್ಟು ಬೇಕಾದ್ರೆ ಸಿಗ್ತೈತಿ. ಅದೇ ರೀತಿಯಾಗಿ ಗಾಳಿನೂ ಕೂಡ ಎಷ್ಟು ಬೇಕಾದ್ರೆ ಸಿಗ್ತೈತಿ. ಅದಕ್ಕೆ ಬೆಲೆ ಅನ್ನೋದಿಲ್ಲ. ಯಾಕಂದ್ರ ಅದರ ಒಂದು ಪೂರೈಕೆ ಅನ್ನೋದೇನಿತ್ತಲ್ಲ ಅದು ಲಭ್ಯವಿರುವುದು ಹೆಚ್ಚಿನ ರೀತಿಯಲ್ಲಿ ಐತಿ. ಅದರಿಂದ ಅದಕ್ಕೇನಿಲ್ಲ, ಬೆಲೆ ಅನ್ನೋದು ಇರಲ್ಲ. ಆದ್ರ ಕಬ್ಬಿಣ ಅನ್ನೋದು ಅದೇ ಅನ್ನೋ ಒಂದು ಸಂಪನ್ಮೂಲ ಏನ್ ಕೊರತೆಯಲ್ಲಿ ಐತಿ, ಆದ್ರೆ ಅದು ವಿವಿಧ ಉಪಯೋಗಗಳನ್ನ ಹೊಂದೈತಿ. ಅದರಿಂದ ಏನಾಗೈತಿ? ಸಂಪನ್ಮೂಲಕ್ಕೆ ಬೆಲೆ ಅನ್ನೋದು ನಿಗದಿ ಆಗಿದೆ ಅಂತ ಹೇಳ್ತೇವೆ. ಅದೇ ರೀತಿಯಾಗಿ ಕಬ್ಬಿಣ ಅನ್ನೋ ಒಂದು ಸಂಪನ್ಮೂಲ ಕೊರತೆಯಲ್ಲಿ ಐತಿ. ಆ ಸಂಪನ್ಮೂಲ ವಿವಿಧ ಒಂದು ಬಳಕೆಯಲ್ಲಿ, ಲಭ್ಯವಿದೆ. ಆ ಉದ್ದೇಶದಿಂದಾಗಿ ಏನಾಗೈತಿ? ಆ ಒಂದು ಸಂಪನ್ಮೂಲ ಏನಾಗೈತಿ? ಅತ್ಯಂತ ಮಹತ್ವವನ್ನ ಪಡೆದು ಅದಕ್ಕೊಂದು ಬೆಲೆ ಅನ್ನೋದು ನಿರ್ಧಾರ ಆಕತಿ ಅಂತ ಹೇಳಬಹುದು. ಆ ಉದ್ದೇಶದಿಂದಾಗಿ ಸಂಪನ್ಮೂಲಗಳು ಕೊರತೆಯಲ್ಲಿದ್ದು ಅದರ ಒಂದು ಬಳಕೆಗಳು ಸ್ಪರ್ಧಾತ್ಮಕವಾಗಿದ್ದರೆ, ಅಂದ್ರೆ ಪರ್ಯಾಯ ಉಪಯೋಗಗಳನ್ನ ಹೊಂದಿದ್ದರೆ, ಅಂದ್ರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅದರ ಒಂದು ಉಪಯೋಗ ಇತ್ತು ಅಂತ ಆದ್ರೆ ಅವಾಗ ಏನಾಗೈತಿ ಅನ್ನೋದು ಕೊರತೆ ಅನ್ನೋದು ಕಂಡು ಬರ್ತೈತಿ ಅಂತ ಹೇಳ್ಬೋದು. ಈ ಒಂದು ಕೊರತೆ ಇರುವಂತಹ ಸಂಪನ್ಮೂಲಗಳನ್ನು ನಾವು ಯಾವ ರೀತಿ ಬಳಸ್ಕೋಬೇಕಪ್ಪ ಅಂತ ದಕ್ಷ ರೀತಿಯಲ್ಲಿ ಬಳಸ್ಕೋಬೇಕು ಅಂತ ಹೇಳ್ತೇವೆ. ಏನಂದ್ರೆ ದಕ್ಷ ರೀತಿಯಲ್ಲಿ ಬಳಕೆ ಮಾಡಬೇಕು ಅಂತ, ದಕ್ಷ ರೀತಿಯಲ್ಲಿ ಸಂಪನ್ಮೂಲವನ್ನು ಬಳಕೆ ಮಾಡಬೇಕು. ಏನ್ ದಕ್ಷ ರೀತಿ ಅಂತ ಅಂದ್ರ, ಈಗ ಒಂದು ವಸ್ತುವನ್ನ ಉತ್ಪಾದನೆ ಮಾಡ್ಬೇಕು ಅಂತ ಹೇಳಿದ್ರೆ, ಅಂದ್ರೆ ಈಗ ಕಬ್ಬಿಣ ಅಂತ ತಗೊಳ್ಳೋಣ, ಸಂಪನ್ಮೂಲ ಕಬ್ಬಿಣ ಅಂತ ತಗೊಳ್ಳೋಣ. ಈ ಕಬ್ಬಿಣ ಮನೆಯ ಉತ್ಪಾದನೆ, ಮನೆಗೆ ಸಂಬಂಧಪಟ್ಟಂತ ಉಪಕರಣಗಳನ್ನ ಉತ್ಪಾದನೆ ಮಾಡ್ಲಿಕ್ಕಾಗಿ ಕಬ್ಬಿಣವನ್ನ ಬಳಸ್ಕೊಂಡಿವಿ ಅಂತ ಅಂದ್ರೆ ಅದೇನೆ ಏನ್ ಮತ್ತ ವಾಹನಗಳ ತಯಾರಿಕೆಯಲ್ಲೂ ಕೂಡ ಆ ಕಬ್ಬಿಣ ಅನ್ನೋದನ್ನ ನಾವು ಬಳಸ್ಕೊಂತೇವೆ. ಅಂದ್ರೆ ಈ ವಾಹನ ತಯಾರಿಕೆಯಲ್ಲಿ ಬಳಸ್ಕೊಳ್ಳುವಂತ ಕಬ್ಬಿಣದ ಪ್ರಮಾಣ ನಮ್ಗೆ ಹೆಚ್ಚಿಗೆ ಬೇಕಪ್ಪ ಮನಿಗಿಂತ. ಅಂದ್ರ ಹೆಚ್ಚಿಗೆ ಮಾಡ್ಬೇಕಾದ್ರೆ ಇದನ್ನ ಏನಂದ್ರೆ ಕಡಿಮೆ ಮಾಡಂಗಿಲ್ಲ. ಅದಕ್ಕೆ ಮನಿಗೆ ಬೇಕಾದಂತಹ ಉಪಕರಣಗಳನ್ನ ಏನ್ ತಯಾರಿಕೆ ಮಾಡ್ತೀವಲ್ಲ ಅದನ್ನ ಕಡಿಮೆ ಮಾಡಂಗಿಲ್ಲ. ಬಟ್ ಹೆಚ್ಚಿಗೆ ಮಾಡೋದು ಯಾವ್ದಂದ್ರೆ ವಾಹನಗಳ ತಯಾರಿಕೆ ಉಪಕರಣಗಳನ್ನ ಹೆಚ್ಚಿಗೆ ಮಾಡಬಹುದು, ಆದ್ರೆ ಮಾಡಂಗಿಲ್ಲ, ಮನೆಗೆ ಸಂಬಂಧಪಟ್ಟಂತ ಉಪಕರಣಗಳ ತಯಾರಿಕೆ ಕಡಿಮೆ ಮಾಡಂಗಿಲ್ಲ. ಅಂದ್ರೆ ಏನು ಬಿಟ್ಟು ಕೊಡ್ಲಂಗ, ಅಂದ್ರೆ ಏನು ನೀವು ಆ ಮನೆ ಅಂತ ಇಟ್ಕೊಳ್ಳಿ, ಆ ಮನೆಗೆ ಬೇಕಾದಂತಹ ಉಪಕರಣಗಳನ್ನ ಈ ಒಂದು 50%, ಈ ಒಂದು 100% ಏನ್ ಸಂಪನ್ಮೂಲವನ್ನ ನಮ್ಮ ಇದೆ, ನಮ್ ಕಡೆ ಕಬ್ಬಿಣ ಅನ್ನೋ ಸಂಪನ್ಮೂಲ ಇದೆ, ಅದ್ರಾಗ ಒಂದು 50% ಸಂಪನ್ಮೂಲವನ್ನ ಮನೆಗೆ ಯೂಸ್ ಮಾಡ್ತೇವಿ, ಮನೆಗೆ ಯೂಸ್ ಮಾಡ್ತೇವಿ. ಇನ್ನ 50% ಸಂಪನ್ಮೂಲವನ್ನ ನಾವ್ ಏನ್ ಮಾಡ್ತೇವಿ, ವಾಹನಗಳ ತಯಾರಿಕೆಯಲ್ಲಿ ಬಳಸ್ತೇವೆ ಅಂತ ಹೇಳ್ಬೋದು. ವಾಹನಗಳ ತಯಾರಿಕೆಯಲ್ಲಿ ಬಳಸ್ತೇವೆ ಅಂತ ಅಂದ್ರೆ ನಮಗೆ ಈಗ ಏನಾಗೈತಿ, ಜನಸಂಖ್ಯೆ ಅನ್ನೋದು ಹೆಚ್ಚಿಗೆ ಆಗೈತಿ, ನಮ್ಗೆ ವಾಹನ ಅನ್ನೋದು ಹೆಚ್ಚಿಗೆ ಬೇಕಪ್ಪ. ಅವಾಗ ನಾವೇನ್ ಮಾಡ್ತೀವಿ, 50 ಬೇಡ, ನಮಗೆ ಏನ್ ಬೇಕು ಅಂದ್ರೆ 60% ನಾವು ಹೆಚ್ಚಿಗೆ ಮಾಡ್ಬೇಕು. 50ರಿಂದ 60% ಹೆಚ್ಚಿಗೆ ಮಾಡ್ಬೇಕಾದ್ರೆ ಈ ಒಂದು ಮನೆಗಳಿಗೆ ತಯಾರಿಕೆ ಮಾಡ್ತಿದ್ವಲ್ಲ ಕಬ್ಬಿಣ ಅನ್ನೋ ಸಂಪನ್ಮೂಲವನ್ನು ಬಳಸ್ಕೊಂಡು, ಇದನ್ನ ಏನ್ ಮಾಡಂಗಿಲ್ಲ, ಕಡಿಮೆ ಮಾಡುವಂಗಿಲ್ಲ, ಆದ್ರೆ ಇದನ್ನ ಹೆಚ್ಚಿಗೆ ಮಾಡಬಹುದು. ಆ ರೀತಿಯಾಗಿರುವಂತಹ ಸಂಪನ್ಮೂಲವನ್ನ ದಕ್ಷ ಪ್ರಮಾಣದಲ್ಲಿ ಎಲ್ಲಿ ವೇಸ್ಟ್ ಮಾಡಂಗಿಲ್ಲಪ್ಪ ಸಂಪನ್ಮೂಲನ, ಅರ್ಥಾತ್ ಎಲ್ಲಿ ವೇಸ್ಟ್ ಮಾಡಂಗಿಲ್ಲ. ಆ ರೀತಿಯಾಗಿ ದಕ್ಷ ರೀತಿಯಲ್ಲಿ ಏನ್ ಮಾಡಬೇಕು, ಸಂಪನ್ಮೂಲವನ್ನು ಬಳಸಿಕೊಂಡಿದ್ದೆ ಆದ್ರೆ ಈ ಕೊರತೆ ಅನ್ನೋದು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಒಂದ್ ವೇಳೆ ನಾವು ದಕ್ಷ ರೀತಿಯಲ್ಲಿ ಬಳಕೆ ಮಾಡಕ್ಕೇನಿಲ್ಲ ಅಂತ ಆದ್ರೆ ಏನಾಗತ್ತೆ ಅಂದ್ರೆ, ಒಂದು ನಾವೆಲ್ಲ ಗಾದೆ ಮಾತುಗಳನ್ನು ಕೇಳ್ತೇವೆ. ಏನಪ್ಪಾ ಅಂದ್ರೆ ಹೋದ ಮಾನ ಹೊನ್ನ ಕೊಟ್ಟರು ಬರದು ಅಂತ. ಅಂದ್ರೆ ಹೋದ ಮಾನ ಹೊನ್ನು ಕೊಟ್ಟರು ಬರದು ಅಂತ, ಅಂದ್ರೆ ಹಡಕೆ ಕದ್ದು ಮಾನ ಆನೆ ಕೊಟ್ಟರು ಬರದು ಅಂತ ಹೇಳ್ತಾರೆ. ಹಂಗ ಒಂದ್ಸಲ ಸಂಪನ್ಮೂಲವನ್ನ ನಾವೇನ್ ಮಾಡಿದ್ರು ಕಳ್ಕೊಂಡಿವಿಪ್ಪ ಅಂತ ಆದ್ರೆ ಏನ್ ಮಾಡಿದ್ರು ಅದು ನಮ್ಗೆ ಅಷ್ಟು ಸುಲಭವಾಗಿ ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಕಬ್ಬಿಣ ಅನ್ನೋ ಒಂದು ಅದೇ ಖಾಲಿ ಆಯ್ತಪ್ಪ ಅಂತ ಆದ್ರೆ, ಪೆಟ್ರೋಲ್ ಅನ್ನೋದೊಂದು ಉತ್ಪನ್ನ, ಒಂದು ಪೆಟ್ರೋಲಿಯಂ ಉತ್ಪನ್ನ ಅನ್ನೋದು ಒಂದು ಖಾಲಿ ಆಯ್ತಪ್ಪ, ಅದೊಂದು ಸಂಪನ್ಮೂಲ ಅನ್ನೋದು ಖಾಲಿ ಆಯ್ತು ಅಂತ ಇಟ್ಕೊಳ್ಳಿ, ನಮ್ಗೆ ಸಿಗ್ತದ, ನಮ್ಗೆ ಯಾವಾಗ ಬೇಕಾವಾಗ ಸಿಗ್ತದೆ, ಸಿಗಲ್ಲ. ಅಂದ್ರೆ ಮುಂದಿನ ಪೀಳಿಗೆ ಕೂಡ ಅದನ್ನ ನಾವು ಕಾಯ್ದಿಟ್ಕೋಬೇಕು. ಕಾಯ್ದಿಟ್ಕೋಬೇಕಂದ್ರೆ ದಕ್ಷ ರೀತಿಯಲ್ಲಿ ಬಳಕೆ ಮಾಡ್ಕೋಬೇಕು. ಈ ದಕ್ಷ ರೀತಿ ಬಳಕೆ ಮಾಡ್ಕೊಳ್ಳೋದು ಎಲ್ಲಿ ಎಡುತ್ತೀವಪ್ಪ ಅಂತಂದ್ರೆ, ದಕ್ಷ ರೀತಿ ಬಳಕೆ ಮಾಡ್ಕೊಳಕ್ಕೆ ಎಲ್ಲಿ ನಮ್ಗೆ ಸಾಧ್ಯ ಇಲ್ಲ ಅಂತ ಆರ್ಥಿಕ ಮುಗ್ಗಟ್ಟು ಅನ್ನೋದು ಎಲ್ಲಿ ಸಂಭವಿಸ್ತದಲ್ಲ, ಅವಾಗ ನಮ್ಗೇನು ದಕ್ಷ ರೀತಿಯಲ್ಲಿ ಸಂಪನ್ಮೂಲವನ್ನ ಬಳಕೆ ಮಾಡ್ಕೊಂಡು ಸಾಧ್ಯ ಆಗಲ್ಲ. ಉದಾಹರಣೆ ಅಂದ್ರೆ ಅಮೆರಿಕದಾಗ 1930ರೊಳಗೆ ಒಂದು ಆರ್ಥಿಕ ಮುಗ್ಗಟ್ಟು ಅನ್ನೋದು ಸಂಭವ ಆಗುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಸಂಪನ್ಮೂಲಗಳು ದಕ್ಷ ರೀತಿಯಲ್ಲಿ ಬಳಕೆ ಆಗೋದೇ ಇಲ್ಲ. ಆವಾಗ ಏನಾಗತ್ತಪ್ಪ ಅಂದ್ರೆ ಸಂಪನ್ಮೂಲದ ಕೊರತೆ ಅನ್ನೋದು ನಮ್ಗೆಲ್ಲ ಕಂಡು ಬರ್ತೈತಿ ಅಂತ ಹೇಳ್ಬೋದು. ತದನಂತರ ಬರುವಂತದ್ದು ಏನಪ್ಪಾ ಅಂದ್ರೆ ಈ ಒಂದು ಕೊರತೆ ಅಂತ ಬಂತು. ಕೊರತೆ ಉದ್ದೇಶದಿಂದಾಗಿ ನಾವು ಸಂಪನ್ಮೂಲ ದಕ್ಷ ರೀತಿಯಾಗಿ ಬಳಕೆ ಮಾಡಬೇಕು. ಈ ಸಂಪನ್ಮೂಲ ಅನ್ನೋದು ಕೊರತೆಯಲ್ಲಿದ್ದು ಅದೇನಾಗತಿ, ವಿವಿಧ ಒಂದು ಕ್ಷೇತ್ರಗಳಲ್ಲಿ ವಿವಿಧ ಒಂದು ಹಂತದಲ್ಲಿ ಅಂದ್ರೆ ವಿವಿಧ ಒಂದು ಕ್ಷೇತ್ರಗಳಲ್ಲಿ ಅದರದ್ದೇ ಆದಂತಹ ಒಂದು ಉಪಯೋಗವನ್ನ ಈ ಒಂದು ಕೊರತೆಯಲ್ಲಿರುವ ಸಂಪನ್ಮೂಲ ಹೊಂದೈತಿ. ಅಂದ್ರೆ ಡೆಫಿನಿಷನ್ ಮೂಲಕ ಹೇಳಬೇಕಂದ್ರೆ, ಕೊರತೆಯಲ್ಲಿರುವ ಸಂಪನ್ಮೂಲವು ವಿವಿಧ ಕ್ಷೇತ್ರದಲ್ಲಿ ಪರ್ಯಾಯ ಉಪಯೋಗವನ್ನ ಹೊಂದಿದ್ದರೆ ಅವಾಗೇನಾಗೈತಿ, ಕೊರತೆ ಅನ್ನೋದು ನಮ್ಗೆಲ್ಲ ಕಂಡು ಬರ್ತೈತಿ. ಸಂಪನ್ಮೂಲ ಅನ್ನೋದು ಕೊರತೆಯಲ್ಲಿದ್ದು ಅದು ವಿವಿಧ ಒಂದು ಪರ್ಯಾಯ ಉಪಯೋಗವನ್ನ ಹೊಂದಿದ್ದರೆ ಅದೇನಾಗೈತಿ, ಕೊರತೆಯಾಗಿ ನಮ್ಮನ್ನ ಕಾಡ್ತೈತಿ ಅಂತ ಹೇಳ್ಬೋದು. ಕಬ್ಬಿಣ ಅನ್ನೋದು ಕೇವಲ ಒಂದೇ ಕ್ಷೇತ್ರಕ್ಕೆ ಸೀಮಿತ ಆಗಿದ್ರೆ ಕೊರತೆ ಅನ್ನೋದು ನಮ್ಗೆ ಕಾಡ್ತಾ ಇರಲಿಲ್ಲ ಅಂತ ಹೇಳ್ಬೋದು. ತದನಂತರ ದಕ್ಷತೆ ಅನ್ನೋದು ಕೂಡ ಅಷ್ಟೇ ಹೇಳ್ಬೋದು. ಈ ಕೊರತೆಯಲ್ಲಿರುವ ಸಂಪನ್ಮೂಲ ನಾವು ದಕ್ಷತೆ ರೀತಿ ಬಳಕೆ ಮಾಡ್ತಾ ಇರ್ಬೇಕು. ಯಾಕಂದ್ರೆ ಮುಂದಿನ ಪೀಳಿಗೆಗೂ ಕೂಡ ಈ ಸಂಪನ್ಮೂಲ ಮುಟ್ಟಬೇಕು ಅನ್ನೋ ಉದ್ದೇಶದಿಂದ ನಾವೇನ್ ಮಾಡ್ಬೇಕು, ದಕ್ಷ ರೀತಿಯಾಗಿ ಕೊರತೆಯಲ್ಲಿರುವ ಸಂಪನ್ಮೂಲವನ್ನ ಬಳಕೆ ಮಾಡಬೇಕು. ಈ ಸಂಪನ್ಮೂಲ ಕೊರತೆಯಲ್ಲಿರುವುದರಿಂದ ಏನಾಗೈತಿ, ಸಂಪನ್ಮೂಲ ಕೊರತೆಯಲ್ಲಿ ಐತಿ, ಆದ್ರೆ ಮಾನವನ ಬಯಕೆಗಳು ಅಪರಿಮಿತವಾಗೈತಿ ಅಂತ. ಕೊರತೆಯಲ್ಲಿರುವ ಸಂಪನ್ಮೂಲಗಳಿಂದ ಮಾನವನ ಬಯಕೆಗಳು ಅನ್ನೋದೇನೈತಲ್ಲ, ನಮ್ಗೆ ಆಸೆ ಅನ್ನೋದೇನೈತಲ್ಲ ಅಪರಿಮಿತವಾಗೈತಿ. ಅಂದ್ರೆ ಚಿನ್ನ ಅನ್ನೋದು, ಅಂದ್ರೆ ಬಂಗಾರ ಅನ್ನೋದು ಕೊರತೆ ಒಂದು ಸಂಪನ್ಮೂಲ. ಆದ್ರೆ ನಮ್ಗೆಲ್ಲ ಏನ್ ಬೇಕು, ಬಂಗಾರ ಅನ್ನೋದು ಅಗಾಧ ಪ್ರಮಾಣದಲ್ಲಿ ಬೇಕು. ಈ ಒಂದು ಬಂಗಾರ ಅನ್ನೋದು ಅದು ಅಗಾಧ ಪ್ರಮಾಣದಲ್ಲಿ ಬೇಕು ಅನ್ನೋ ಒಂದು ಮಹದಾಶೆ ಅನ್ನೋದು ನಾವೇನೇ ಹೊಂದಿದ್ದೀವಲ್ಲ, ಅಪರಿಮಿತ ಬಯಕೆ. ನೀವು ಬಂಗಾರ ಒಂದು ಎಷ್ಟು 2 ತೊಲೆ ಕೊಟ್ಟರೆ ಸಾಕಂತೀರಿ, ಇನ್ನೂ ಬೇಕಂತೀರಿ. ಅಂದ್ರೆ 3 ತೊಲೆ ಕೊಟ್ಟರೆ ಅಲ್ಲಿಗೆ ಸೀಮಿತ ಆಗಲ್ಲ. ಕೆಜಿ ಗಂಟೆ ಕೊಟ್ಟರು ನಿಮ್ಗೆ ಬೇಡ ಅನ್ನೋ ಕೆಟಗರಿಗಳೊಳಗೆ ಇವೇನಿರಲ್ಲ. ಅದು ಎಸ್ಪೆಷಲಿ ಹೇಳ್ಬೇಕಂದ್ರೆ ಹೆಣ್ಮಕ್ಳು ಎಷ್ಟು ಕೊಟ್ಟರು ಬೇಡ ಬೇಡ ಅನ್ನೋದು ಏನಿರಲ್ಲ, ಬಂಗಾರ ಇನ್ನೂ ಬೇಕು ಬೇಕು ಅಂತ. ಅಂದ್ರೆ ಮಾನವನ ಬಯಕೆ ಅನ್ನೋದು ಏನೈತಲ್ಲ ಅಪರಿಮಿತವಾಗಿ, ಅದು ಮಿತಿನೇ ಇಲ್ಲ. ಆದ್ರೆ ಏನೈತಿ, ಸಂಪನ್ಮೂಲ, ಚಿನ್ನ ಅನ್ನೋದು ಒಂದು ಸಂಪನ್ಮೂಲ, ಆದ್ರೆ ಏನೈತಿ ಕೊರತೆ ಐತೆ. ಆ ಉದ್ದೇಶದಿಂದಾಗಿ ಏನಾಗತ್ತೆ ಅಂದ್ರೆ ನಮಗೆ ಅರ್ಥಶಾಸ್ತ್ರದಲ್ಲಿ ಕಂಡು ಬರುವಂತಹ 3 ಸಮಸ್ಯೆಗಳನ್ನು ನಾವು ನೋಡ್ತೀವಿ. ಒಂದನೇದೇನು, ಒಂದನೇದು ಅರ್ಥಶಾಸ್ತ್ರದ ಕೇಂದ್ರೀಯ ಸಮಸ್ಯೆಗಳು ಅಂತ ಕರಿತೀವಿ. ಏನಂತ ಕರಿತೀವಿ? ಅರ್ಥಶಾಸ್ತ್ರದ ಕೇಂದ್ರೀಯ ಸಮಸ್ಯೆಗಳು ಅಂತ ಕರಿತೇವೆ. ಅರ್ಥಶಾಸ್ತ್ರದ ಕೇಂದ್ರೀಯ ಸಮಸ್ಯೆಗಳು ಅಂತ ಕರಿತೇವೆ. ಒಂದನೇದೇನು, ಏನನ್ನು ಉತ್ಪಾದಿಸಬೇಕು ಅಂತ. ಎರಡನೇದೇನು, ಹೇಗೆ ಉತ್ಪಾದಿಸಬೇಕು ಅಂತ. ಮೂರನೇದು, ಯಾರಿಗಾಗಿ ಉತ್ಪಾದಿಸಬೇಕು ಅಂತ. ಯಾರಿಗಾಗಿ ಉತ್ಪಾದಿಸಬೇಕು ಅಂತ. ಈ ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳು ನಮಗೆ ಯಾಕೆ ಬರ್ತಾವಪ್ಪ ಅಂತ ಆದ್ರೆ, ಕೊರತೆಯಲ್ಲಿರುವ ಸಂಪನ್ಮೂಲಗಳು ಅಪರಿಮಿತ ಬಯಕೆಗಳನ್ನ ಹೊಂದಿರುವ ಉದ್ದೇಶದಿಂದಾಗಿ ಆರ್ಥಿಕತೆಯಲ್ಲಿ ಕೇಂದ್ರೀಯ ಸಮಸ್ಯೆಗಳು ಅಂತ ಕಂಡು ಬರ್ತಾವು ಅಂತ ಹೇಳ್ಬೋದು. ಅಂದ್ರೆ ಒಂದನೇದೇನು, ಏನನ್ನು ಉತ್ಪಾದಿಸಬೇಕು ಅಂತ. ಅಂದ್ರೆ ನಾವು ಯುದ್ಧೋಪಕರಣಗಳಿಗೆ ಸಂಬಂಧಪಟ್ಟಂತಹ ಒಂದು ಸಂಪನ್ಮೂಲವನ್ನ ಬಳಸಿಕೊಂಡು ಸರಕುಗಳನ್ನು ಉತ್ಪಾದನೆ ಮಾಡಬೇಕು, ಅಥವಾ ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಸರಕುಗಳನ್ನ ನಾವು ಉತ್ಪಾದನೆ ಮಾಡಬೇಕು, ಅಥವಾ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಸಂಪನ್ಮೂಲಗಳನ್ನ ನಾವೇನ್ ಮಾಡಬೇಕು, ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಸರಕುಗಳನ್ನ ಸಂಪನ್ಮೂಲವನ್ನ ಬಳಸಿಕೊಂಡು ಉತ್ಪಾದನೆ ಮಾಡಬೇಕು ಅನ್ನೋದು ಈ ಒಂದು ಏನನ್ನು ಉತ್ಪಾದಿಸಬೇಕು ಅನ್ನುವಂತ ಒಂದು ಸಮಸ್ಯೆ ಆಗಿದೆ. ಅದು ಉತ್ಪಾದನೆ ಮಾಡಿದ್ರು ಕೂಡ ಯಾವ ಕ್ಷೇತ್ರದಲ್ಲಿ ನಾವು ಎಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಮಾಡಬೇಕು ಅನ್ನೋದು ಕೂಡ ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಯಾಗಿ ನಮ್ಮನ್ನೆಲ್ಲ ಕಾಡ್ತಾ ಐತಿ ಅಂತ ಹೇಳ್ಬೋದು. ಯಾಕೆ ಕಾಡಕಂತದಪ್ಪ ಈ ಮೂರು ಸಮಸ್ಯೆ ಅಂತ, ನಿನಗೆ ಅವು ಸಂಪನ್ಮೂಲ ಕೊರತೆಯಲ್ಲಿರುವುದು, ಅವು ಅದರ ಮಾನವನ ಬಯಕೆ ಅನ್ನೋದು ಅಪರಿಮಿತವಾಗಿರುವುದರಿಂದ ಇವೆಲ್ಲ ಸಮಸ್ಯೆಗಳು ಕಂಡುಬರ್ತಾವೆ. ಎರಡನೇದು, ಹೇಗೆ ಉತ್ಪಾದನೆ ಮಾಡಬೇಕು ಅಂತ ಅಂದ್ರೆ ಯಂತ್ರಗಳನ್ನ ಬಳಸಿಕೊಂಡು ಉತ್ಪಾದನೆ ಮಾಡಬೇಕು ಅಥವಾ ಮನುಷ್ಯರನ್ನ ಬಳಸಿಕೊಂಡು ನಾವೆಲ್ಲ ಉತ್ಪಾದನೆ ಮಾಡಬೇಕು ಅಂತ. ಅಂದ್ರೆ ಅರ್ಥಶಾಸ್ತ್ರದಲ್ಲಿ ಯಂತ್ರಗಳಿಗೆ ಕ್ಯಾಪಿಟಲ್ ಅಂದ್ರೆ ಬಂಡವಾಳ ಅಂತ ಕರಿತೀವಿ, ಅದನ್ನ ಕೆ ಅಕ್ಷರದಿಂದ ಸೂಚನೆ ಮಾಡ್ತೇವೆ. ಇನ್ನೊಂದು ಅಂದ್ರೆ ನಾವೇನು ಮನುಷ್ಯರು ಅಂತ ಶ್ರಮ ಅಂತ ಕರಿತೀವಿ. ಮನುಷ್ಯನಿಗೆ ಕೆಲಸ ಮಾಡ್ತೇವಲ್ಲ ಅದಕ್ಕೆ ಅಂತ ಕೊಡ್ತೀವಿ, ಶ್ರಮ ಅಂತ ಕರಿತೀವಿ ಅಂತ. ಅದಕ್ಕೆ ಎಲ್ಲ ಅಕ್ಷರದಿಂದ ಲೇಬರ್ ಅನ್ನ ಎಲ್ಲ ಅಕ್ಷರದಿಂದ ಸೂಚನೆ ಮಾಡ್ತೀವಿ. ಒಂದು ನಾವು ಬಂಡವಾಳವನ್ನ ಬಳಸ್ಕೊಂಡು ಏನು ಉತ್ಪಾದನೆ ಮಾಡಬೇಕು ಅಥವಾ ಶ್ರಮವನ್ನ ಬಳಸಿಕೊಂಡು ಉತ್ಪಾದನೆ ಮಾಡಬೇಕು ಅನ್ನೋದು ಕೂಡ ಹೇಗೆ ಉತ್ಪಾದನೆ ಮಾಡಬೇಕು ಅನ್ನೋದು ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಯಾಗಿ ನಮ್ಮನ್ನ ಕಾಡ್ತಾ ಐತಿ. ಅದೇ ರೀತಿಯಾಗಿ ಯಾರಿಗಾಗಿ ಉತ್ಪಾದನೆ ಮಾಡಬೇಕು ಅಂದ್ರೆ ಬಡವರಿಗಾಗಿ ಉತ್ಪಾದನೆ ಮಾಡಬೇಕು ಅಥವಾ ಶ್ರೀಮಂತರಿಗಾಗಿ ಉತ್ಪಾದನೆ ಮಾಡಬೇಕು ಅಥವಾ ಮಧ್ಯಮ ವರ್ಗದಲ್ಲಿರುವಂತಹ ಜನತೆಗಾಗಿ ನಾವು ಸಂಪನ್ಮೂಲಗಳನ್ನ ಬಳಸಿಕೊಂಡು ಸರಕುಗಳನ್ನ ಉತ್ಪಾದನೆ ಮಾಡಬೇಕು ಅನ್ನೋದು ಕೂಡ ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಯಾಗಿ ನಮ್ಮನ್ನೆಲ್ಲ ಕಾಡ್ತಾ ಐತಿ ಅಂತ. ಈ ಒಂದು ಎಲ್ಲರೂ ಏನು ಶ್ರೀಮಂತರು ಇರಲ್ಲ, ಎಲ್ಲರೂ ಏನು ಬಡವರು ಇಲ್ಲ, ಯಾರು ಏನು ಅಷ್ಟೊಂದು ಒಂದು ಮಧ್ಯಮ ವರ್ಗದಿಲ್ಲ, ಎಲ್ಲಾ ರೀತಿಯಲ್ಲಿ ಇದಾರೆ. ಅಂದ್ರೆ ಶ್ರೀಮಂತರು ಅದಾರು, ಮಧ್ಯಮ ವರ್ಗದವರು ಅದಾರು. ಅದೇ ರೀತಿಯಾಗಿ ಕೆಳಮಟ್ಟದ ಜೀವನವನ್ನು ಸಾಗಿಸುವಂತಹ ಜನತೆಯು ಕೂಡ ನಮ್ಮ ಒಂದು ಆರ್ಥಿಕತೆಯಲ್ಲಿ ಇರ್ತಾರೆ. ಆ ಉದ್ದೇಶದಿಂದಾಗಿ ಯಾರಿಗಾಗಿ ಉತ್ಪಾದನೆ ಮಾಡಬೇಕು ಅನ್ನೋದು ಕೂಡ ಈ ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಯಾಗಿ ನಮ್ಮನ್ನೆಲ್ಲ ಕಾಡ್ತಾ ಐತಿ ಅಂತ ಹೇಳ್ಬೋದು. ಮೊದಲೇ ತದನಂತರ ಬರುವಂತದ್ದು ಏನಪ್ಪಾ ಅಂದ್ರೆ ಅರ್ಥಶಾಸ್ತ್ರದಲ್ಲಿ ಕಂಡು ಬರುವಂತಹ ಇನ್ನೊಂದು ಅಂಶ ಏನಪ್ಪಾ ಅಂದ್ರೆ ಅರ್ಥಶಾಸ್ತ್ರದಲ್ಲಿ ವಾಸ್ತವಿಕ ಅರ್ಥಶಾಸ್ತ್ರ ಮತ್ತು ಮಾದರಿ ಅರ್ಥಶಾಸ್ತ್ರ ಅಂತ ನಾವು ನೋಡ್ತೀವಿ. ಏನು ವಾಸ್ತವಿಕ ಅರ್ಥಶಾಸ್ತ್ರ ಮತ್ತು ಮಾದರಿ ಅರ್ಥಶಾಸ್ತ್ರ ಅಂತ ಇಲ್ಲೇ ಬರೀತೀನಿ. ವಾಸ್ತವಿಕ ಅರ್ಥಶಾಸ್ತ್ರ ಮತ್ತು ಮಾದರಿ ಅರ್ಥಶಾಸ್ತ್ರ ಅಂತ ಅರ್ಥಶಾಸ್ತ್ರದ ಕಂಡು ಬರ್ತಾವೆ. ಏನು ವಾಸ್ತವಿಕ ಅರ್ಥಶಾಸ್ತ್ರ ಅಂದ್ರೆ ಈಗಿನ ಪರಿಸ್ಥಿತಿ ಏನೈತಲ್ಲ, ಇವಾಗ ನೈಜ ಸ್ಥಿತಿ ಏನೈತಲ್ಲ ಅದನ್ನ ಇಟ್ಕೊಂಡು ನಾವೇನಾದ್ರೂ ಅರ್ಥಶಾಸ್ತ್ರವನ್ನ ಅಧ್ಯಯನ ಮಾಡಿದ್ರೆ ಅದು ವಾಸ್ತವಿಕ ಅರ್ಥಶಾಸ್ತ್ರ. ಅಂದ್ರೆ ಉದಾಹರಣೆಗೆ ಅನುಭೋಗಿಯ ಒಂದು ತೃಪ್ತಿ ಅಂದ್ರೆ ಅನುಭೋಗಿ ಇವಾಗ ಒಂದು ಹಣ್ಣನ್ನು ಕೊಟ್ಟು ಅನುಭೋಗಿ ಇದನ್ನ ತಿನ್ನಪ್ಪ, ತಿಂದಾದ್ಮೇಲೆ ನಿಂಗೆ ಏನ್ ತೃಪ್ತಿ ಬರ್ತೈತೆ ಅಲ್ಲ ಅದನ್ನ ಹೇಳು ಅಂತ ಅಂದ್ರೆ ಅದು ವಾಸ್ತವಿಕತೆ. ಅಂದ್ರೆ ಈಗಿನ ಸಿಚುವೇಶನ್ ಸಂಬಂಧಪಟ್ಟಂಗೆ ಹೇಳ್ತಾ ನಾವು ಅಂದ್ರೆ ವಾಸ್ತವಿಕ ಅರ್ಥಶಾಸ್ತ್ರವಾಗಿ ಅದಾಗುತ್ತೆ.
ಒಂದು ಮಾದರಿ ಅರ್ಥಶಾಸ್ತ್ರ ಅಂದ್ರೆ ಒಂದು ಹಣ್ಣನ್ನು ಇವತ್ತು ಕೊಟ್ಟು ತಿನ್ನಕ್ ಹೇಳುದು, ಮಾರನೇ ದಿನ ಇನ್ನೊಂದು ಹಣ್ಣನ್ನು ಕೊಡೋದು. ಅಂದ್ರೆ ಆ ಹಣ್ಣಿಗೂ ಈ ಹಣ್ಣಿಗೂ ನಿಂಗೆ ಎಷ್ಟು ಪ್ರಮಾಣದ ತೃಪ್ತಿ ಅದ ಹೆಚ್ಚಿಗೆ ಸಿಗ್ತಪ್ಪ ಅಂತ ನಾವೇನು ಕೇಳ್ತೇವಲ್ಲ, ಅದನ್ನ ಏನಂತ ಕರಿತೀವಿ? ಏನಂತ ಕರಿತೀವಿ ಅಂದ್ರೆ ಮಾದರಿ ಅರ್ಥಶಾಸ್ತ್ರ ಅಂತ ಕರಿತೀವಿ. ನಾವೇನಂತ ಕರಿತೀವಿ? ಮಾದರಿ ಅರ್ಥಶಾಸ್ತ್ರ. ಇದೇನಾಗಿರ್ತೈತಿ, ಕೆಲವೊಂದು ಆರ್ಥಿಕತೆ ಸಮಸ್ಯೆ ಮತ್ತ ಕಾರಣ ಮತ್ತು ಪರಿಣಾಮಗಳನ್ನ ವಾಸ್ತವಿಕ ಅರ್ಥಶಾಸ್ತ್ರ ಹೇಳಿದ್ರೆ, ಮಾದರಿ ಅರ್ಥಶಾಸ್ತ್ರ ಅನ್ನೋದು ಹೆಂಗಿರ್ಬೇಕಾಗಿತ್ತು ಅರ್ಥಶಾಸ್ತ್ರ ಅನ್ನೋದನ್ನ ಈ ಒಂದು ಮಾದರಿ ಅರ್ಥಶಾಸ್ತ್ರ ಅನ್ನೋದು ಹೇಳ್ತೈತಿ ಅಂತ ಹೇಳ್ಬೋದು. ತದನಂತರ ನೆಕ್ಸ್ಟ್ ಬರೋ ಪಾಯಿಂಟ್ ಏನಪ್ಪಾ ಅಂತ ಅಂದ್ರೆ ಅರ್ಥಶಾಸ್ತ್ರದ ಅವಳಿ ವಿಷಯಗಳು ಅಂತ ಬರ್ತಾವ. ಏನು ಅರ್ಥಶಾಸ್ತ್ರದ ಅವಳಿ ವಿಷಯಗಳು ಅಂತ, ಅವಳಿ ವಿಷಯಗಳು ಅಂತ, ಅರ್ಥಶಾಸ್ತ್ರದ ಅವಳಿ ವಿಷಯಗಳು. ಏನು ಅರ್ಥಶಾಸ್ತ್ರ ಅವಳಿ ಅಂದ್ರೆ ನಾವೆಲ್ಲ ಕರಿತೀವಿ ಅವಳಿ ಜವಳಿ ಅದ ನಾವು ಅವರೆರಡು ಮಂದಿ ಅಂತ. ನಾವೆಲ್ಲ ಏನಂತ ಕರಿತೀವಿ? ಅವರೆರಡು ಮಂದಿ ಅವಳಿ ಜವಳಿ ಅದಾರ ನೋಡು ಅಂತ ಕರಿತೀವಿ. ಏನು ಅವಳಿ ಜವಳಿ ಅಂದ್ರೆ ಒಬ್ರು ಹೆಂಗಿರ್ತಾರ ಸೇಮ್ ಹಂಗೆ ಇರೋದು, ಬಟ್ ಸ್ವಲ್ಪ ಚೇಂಜಸ್, ಸ್ವಲ್ಪ ಲೈಟ್ ಆಗಿ ಚೇಂಜಸ್ ಅನ್ನೋದು ಇರ್ತದೆ. ಆ ರೀತಿಯಾಗಿ ಅರ್ಥಶಾಸ್ತ್ರದಲ್ಲಿ ಎರಡು ವಿಷಯಗಳು ಅದಾವ. ಏನು ಅವು ಎರಡು ವಿಷಯಗಳು ಯಾವ ಅಂದ್ರೆ, ಒಂದು ಸಮಗ್ರ ಅರ್ಥಶಾಸ್ತ್ರ, ಇನ್ನೊಂದು ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಕರಿತೀವಿ. ಒಂದು ಸಮಗ್ರ ಅರ್ಥಶಾಸ್ತ್ರ, ಇನ್ನೊಂದು ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಕರಿತೀವಿ. ಸೂಕ್ಷ್ಮ ಅರ್ಥಶಾಸ್ತ್ರ, ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಕರಿತೀವಿ. ಸಮಗ್ರ ಅರ್ಥಶಾಸ್ತ್ರ ಅಂದ್ರೆ ಏನಪ್ಪಾ, ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೆ ಏನಪ್ಪಾ ಅನ್ನೋದನ್ನ ನಾವು ಮೊದಲು ತಿಳ್ಕೊಳಕ್ಕಿಂತ ಪೂರ್ವದಾಗ ಈ ಸಮಗ್ರ ಅರ್ಥಶಾಸ್ತ್ರ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರ ಅನ್ನೋದನ್ನ ನಮಗೆ ತಿಳಿಸ್ಕೊಡ್ತಾರೆ ಯಾರಪ್ಪ ಅಂದ್ರೆ ಲಿಯೋನಲ್ ರಾಬಿನ್ಸನ್ ಅಂತ. ರಾಬಿನ್ಸ್ ಅಂದ್ರೆ 1932ರಲ್ಲಿ ಈ ಅರ್ಥಶಾಸ್ತ್ರವನ್ನ ಎರಡು ವಿಭಾಗಗಳಾಗಿ ನಮ್ಗೆ ತಿಳಿಸ್ಕೊಟ್ಟಂತ ವ್ಯಕ್ತಿ ಅಂದ್ರೆ ಈ ರಾಬಿನ್ಸ್ ಅನ್ನೋ ಒಂದು ವ್ಯಕ್ತಿ. ಸಮಗ್ರ ಅರ್ಥಶಾಸ್ತ್ರ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರ ಅನ್ನೋದನ್ನ ವಿಭಾಗ ಮಾಡಿಕೊಟ್ಟವ್ರೆ ಅಂದ್ರೆ ರಾಬಿನ್ಸನ್, ಲಿಯೋನಲ್ ರಾಬಿನ್ಸನ್. ಈತ ಕೊರತೆ ವ್ಯಾಖ್ಯಾನವನ್ನ ಏನ್ ಹೇಳಿದ್ನಲ್ಲ, ಆ ವ್ಯಾಖ್ಯಾನದ ಪ್ರತಿಪಾದಕ ಆಗಿದ್ದಂತ ಲಿಯೋನಲ್ ರಾಬಿನ್ಸನ್ 1932ರಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರ ಎಂದು ವಿಭಾಗ ಮಾಡಿ ಅಧ್ಯಯನದ ಉದ್ದೇಶಕ್ಕಾಗಿ ತಮ್ಮದೇ ಆದಂತಹ ಕೊಡುಗೆಯನ್ನು ನೀಡಿದಂತ ವ್ಯಕ್ತಿ ಅಂದ್ರೆ ಲಿಯೋನಲ್ ರಾಬಿನ್ಸನ್ ಅಂತ ಹೇಳೋದು. ಏನು ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೆ ಏನು ಅಂತ ಮೊದಲು ಬರೋದು ಸೂಕ್ಷ್ಮ ಅರ್ಥಶಾಸ್ತ್ರ ಬರ್ತೈತಿ, ತದನಂತರ ಬರೋದು ಏನಪ್ಪಾ ಅಂದ್ರೆ ಸಮಗ್ರ ಅರ್ಥಶಾಸ್ತ್ರ ಬರ್ತೈತಿ. ಇದು ಸೂಕ್ಷ್ಮ ಅರ್ಥಶಾಸ್ತ್ರ ಮೊದಲು ಬರ್ತೈತಿ, ಆಮೇಲೆ ಸಮಗ್ರ ಅರ್ಥಶಾಸ್ತ್ರ ಅಂತ ಬರ್ತೈತಿ. ಏನು ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೆ ಏನಪ್ಪಾ ಅಂದ್ರೆ, ಚಿಕ್ಕ ಚಿಕ್ಕ ಘಟಕಗಳ ಬಗ್ಗೆ ಅಧ್ಯಯನ ಮಾಡೋದು ಸೂಕ್ಷ್ಮ ಅರ್ಥಶಾಸ್ತ್ರ. ಅಂದ್ರೆ ಒಂದು ಕಾಡು ಐತಿ, ಆ ಕಾಡಿನೊಳಗೆ ಕೇವಲ ಒಂದು ಮರದ ಬಗ್ಗೆ ಅಧ್ಯಯನ ಮಾಡಿದ್ರೆ ಅದು ಸೂಕ್ಷ್ಮ ಅರ್ಥಶಾಸ್ತ್ರ. ಈಗ ಒಂದು ನನ್ನೊಂದು ಕುಟುಂಬಪ್ಪ, ಹೌದಾ, ನನ್ನೊಂದು ಕುಟುಂಬ ಅನ್ನೋದು ಐತಿ. ಆ ಕುಟುಂಬದಾಗ ಒಂದು 10 ಜನ ಅದೇ ಅಂತ ಇಟ್ವಿ. ಆ 10 ಜನದಾಗ ಒಬ್ಬನ ಬಗ್ಗೆ ಅಧ್ಯಯನ ಮಾಡಿದ್ರೆ, ಆ 10 ಜನದಲ್ಲಿ ಒಬ್ಬ ಯಾರಾದ್ರೂ ಒಬ್ಬ ವ್ಯಕ್ತಿಯ ಬಗ್ಗೆ ಅಧ್ಯಯನ ಮಾಡಿದ್ರೆ ಅದು ಸೂಕ್ಷ್ಮ ಅರ್ಥಶಾಸ್ತ್ರ ಆಗ್ತದೆ. ಅಂದ್ರೆ ಸಮಗ್ರ ಅರ್ಥಶಾಸ್ತ್ರ ಅಂದ್ರೆ ಇಡೀ ಕುಟುಂಬದ ಬಗ್ಗೆ ಅಧ್ಯಯನ ಮಾಡೋದು, ಅಂದ್ರೆ ಇಡೀ ಕಾಡಿನ ಬಗ್ಗೆ ಅಧ್ಯಯನ ಮಾಡೋದು ಒಂದು ಸಮಗ್ರತೆ ಆಗಿರ್ತದೆ. ಇದರ ವ್ಯಾಪ್ತಿ ಅನ್ನೋದು ವಿಶಾಲವಾಗಿರ್ತೈತಿ, ಆದ್ರೆ ಇದರ ವ್ಯಾಪ್ತಿ ಸಂಕುಚಿತವಾಗಿರ್ತೈತಿ. ಇದು ಆಳವಾದ ಅಧ್ಯಯನ ಆಗಿರ್ತೈತಿ. ಅರ್ಥಾತ್ ಇದು ವಿಶಾಲವಾದ ಅಧ್ಯಯನ ಅಂದ್ರೆ ಇದರ ವ್ಯಾಪ್ತಿಯನ್ನು ವಿಶಾಲತೆಯನ್ನು ಹೊಂದಿರುತ್ತೆ. ಅಂದ್ರೆ ಇದರದ್ದು ಕಡಿಮೆ ಪ್ರಮಾಣದಾಗಿರುತ್ತೆ, ಬಟ್ ಆಳವಾದ ಅಧ್ಯಯನ, ಒಬ್ಬ ವ್ಯಕ್ತಿ ಬಗ್ಗೆ ಆಳವಾಗಿ ಅಧ್ಯಯನ ಮಾಡೋದು ಇದೊಂದು ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಹೇಳ್ಬೋದು. ಅದನ್ನ ಲಿಯೋನಲ್ ರಾಬಿನ್ಸನ್ 1932ರಲ್ಲಿ ನಮಗೆ ವಿಭಾಗ ಮಾಡಿಕೊಡ್ತಾನ. ತದನಂತರವಾಗಿ ಅರ್ಥಶಾಸ್ತ್ರವನ್ನ ಅನೇಕ ರೀತಿಯಲ್ಲಿ ವಿಭಾಗ ಮಾಡ್ತಾರೆ. ಈಗ ಮಾರ್ಷಲ್ ಏನ್ ಮಾಡ್ತಾನಪ್ಪ ಅಂದ್ರೆ ಅಲ್ಪಾವಧಿ ಮತ್ತು ದೀರ್ಘಾವಧಿ ಅಂತ ವಿಭಾಗ ಮಾಡ್ಕೊಡ್ತಾನ. ಅದೇ ರೀತಿಯಾಗಿ ಈ ಯಾರೋ ಕಾರ್ಲ್ಮಾರ್ಕ್ಸ್ ಅಂತ ಬರ್ತಾನ. ಕಾರ್ಲ್ಮಾರ್ಕ್ಸ್ ಸಾಂಪ್ರದಾಯಿಕ ಮತ್ತು ಕೇನ್ಸ್ ಪಂಥ ಅಂತ ವಿಭಾಗ ಮಾಡ್ಕೊಡ್ತಾನ. ಅದೇ ರೀತಿಯಾಗಿ ರಾಬಿನ್ಸನ್ ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರ ಅಂತ ನಮ್ಗೆಲ್ಲ ಏನ್ ಮಾಡ್ತಾನ ಅಂದ್ರೆ ವಿಭಾಗ ಮಾಡಿ ಕೊಡ್ತಾನ. ಇವೆಲ್ಲ ಏನಂದ್ರೆ ಅರ್ಥಶಾಸ್ತ್ರದ ಅವಳಿ ವಿಷಯಗಳನ್ನ ನಾವೆಲ್ಲ ಕರೆಯಬಹುದು ಅಂತ ಹೇಳ್ಬೋದು. ತದನಂತರವಾಗಿ ಬರುವಂತದ್ದು ಏನಪ್ಪಾ ನೆಕ್ಸ್ಟ್ ಪಾಯಿಂಟ್ ಅಂತ ಆದ್ರೆ ಅಂದ್ರೆ ಉತ್ಪಾದನಾ ಸಾಧ್ಯತೆ ಗಡಿ ಅಂತ ಬರ್ತೈತಿ. ತದನಂತರವಾಗಿ ಉತ್ಪಾದನಾ ಸಾಧ್ಯತೆ ಗಣ ಅಂತ ಬರ್ತೈತಿ. ತದನಂತರವಾಗಿ ಸದಾ ಅವಕಾಶ ವೆಚ್ಚ ಅಂತ ಬರ್ತೈತಿ. ಏನು ಸದಾವಕಾಶ ವೆಚ್ಚ ಅಂದ್ರೆ ಏನು, ಉತ್ಪಾದನಾ ಸಾಧ್ಯತೆ ಗಡಿ ಅಂದ್ರೆ ಏನು, ಉತ್ಪಾದನಾ ಸಾಧ್ಯತೆ ಗಣ ಅಂದ್ರೆ ಏನು ಅನ್ನೋದನ್ನ ಈಗ ನೋಡೋಣ. ಮೊದಲನೇದಾಗಿ ನೋಡೋಣ ಉತ್ಪಾದನಾ ಸಾಧ್ಯತೆ ಗಣ ಅನ್ನ ನೋಡೋಣ. ಉತ್ಪಾದನಾ ಸಾಧ್ಯತೆ ಗಣ ಅಂತ, ಗಣ ಅಂದ್ರೆ ಏನು ಅಂತ, ತದನಂತರವಾಗಿ ಉತ್ಪಾದನಾ ಸಾಧ್ಯತೆ ಗಡಿ ಅಂದ್ರೆ ಏನು ಅಂತ, ಸದಾವಕಾಶ ವೆಚ್ಚ ಅಂದ್ರೆ ಏನಂತ ನಾವು ನೋಡೋಣ ಅಂತ. ಸದಾವಕಾಶ ವೆಚ್ಚ ಅಂದ್ರೆ ಏನು ಅನ್ನೋದನ್ನ ನಾವು ನೋಡೋಣ. ಉತ್ಪಾದನಾ ಸಾಧ್ಯತೆ ಗಡಿ ಅಥವಾ ಗಣ ಅಂದ್ರೆ ಏನು ಅನ್ನೋದಂದ್ರೆ ಒಂದು ದೇಶದಲ್ಲಿ ಲಭ್ಯ ಇರುವಂತಹ ಸಂಪನ್ಮೂಲ ಮತ್ತು ತಂತ್ರಜ್ಞಾನವನ್ನು ಬಳಸಿಕೊಂಡು, ಅಂದ್ರೆ ನಮ್ಮ ದೇಶದಾಗ ಒಂದು ಚಿನ್ನ ಅನ್ನೋದು ಒಂದು ಸಂಪನ್ಮೂಲ ಐತಿ, ಅದನ್ನು ಬಳಸಿಕೊಂಡು ಅದೇ ರೀತಿಯಾಗಿ ಮತ್ತೆ ಏನ್ ಮಾಡಬೇಕು, ತಂತ್ರಜ್ಞಾನವನ್ನು ಬಳಸಿಕೊಂಡು ಅಂದ್ರೆ ಯಂತ್ರೋಪಕರಣಗಳನ್ನು ಬಳಸಿಕೊಂಡು ವಿವಿಧ ಕೌಶಲ್ಯಗಳನ್ನ ಬಳಸಿಕೊಂಡು ನಾವೇನು ಉತ್ಪಾದನೆ ಮಾಡಕ್ ಸಾಧ್ಯ ಇರುವಂತಹ ಉತ್ಪಾದನಾ ಸಾಧ್ಯತೆಯನ್ನು ನಮಗೆ ಸಾಧ್ಯತೆಯನ್ನು ಏನಂತ ಕರಿತೀವಿ ಅಂದ್ರೆ ಉತ್ಪಾದನಾ ಸಾಧ್ಯತೆ ಗಣ ಅಂತ ಕರಿತೀವಿ. ಅಂದ್ರೆ ಉತ್ಪಾದನಾ ಸಾಧ್ಯತೆ ಗಡಿ ಅಂದ್ರೆ ಏನಂದ್ರೆ ಒಂದು ದೇಶದೊಳಗೆ ಲಭ್ಯ ಇರುವಂತ, ಅಂದ್ರೆ ಭಾರತ ದೇಶದೊಳಗೆ ಉದಾಹರಣೆ ತಗೊಂಡ್ರೆ ಭಾರತ ದೇಶದಲ್ಲಿ ಲಭ್ಯ ಇರುವಂತಹ ಸಂಪನ್ಮೂಲ ಅಂದ್ರೆ ಪೆಟ್ರೋಲ್ ಅನ್ನೋ ಒಂದು ಸಂಪನ್ಮೂಲವನ್ನು ಬಳಸಿಕೊಂಡು ಅದೇ ರೀತಿಯಾಗಿ ತಂತ್ರಜ್ಞಾನವನ್ನು ಕೂಡ ಬಳಸಿಕೊಂಡು ವಿವಿಧ ತಂತ್ರಜ್ಞಾನ, ಯಂತ್ರೋಪಕರಣಗಳಾಗಿರ್ಬೋದು, ಕೌಶಲ್ಯಗಳಾಗಿರ್ಬೋದು, ಅವನ್ನೆಲ್ಲ ಬಳಸಿಕೊಂಡು ಉತ್ಪಾದನೆ ಮಾಡಲು ಸಾಧ್ಯವಿರುವಂತ ಸಾಧ್ಯತೆಯನ್ನ ತೋರಿಸುವ ರೇಖೆಯನ್ನ ಏನಂತ ಕರಿತೀವಿ? ಉತ್ಪಾದನಾ ಸಾಧ್ಯತೆ ಗಡಿ ಅಂತ ಕರಿತೀವಿ. ಏನಂತ ಕರಿತೀವಿ? ಉತ್ಪಾದನಾ ಸಾಧ್ಯತೆ ಗಡಿ ಅಂತ ನಾವನ್ನ ಕರಿತೀವಿ ಅಂತ ಹೇಳ್ಬೋದು. ಆ ತೋರಿಸುವ ರೇಖೆಯನ್ನು ಉತ್ಪಾದನಾ ಸಾಧ್ಯತೆ ಗಡಿ ಅಂತ ಕರಿತೀವಿ. ಅಂದ್ರ ಈಗ ಏನಪ್ಪಾ ಅಂದ್ರ, ನನ್ ಕಡೆ ಒಂದು 100% ಅಂತ 100% ಪೆಟ್ರೋಲ್ ಐತಿ ಅಂತ ಇಟ್ಕೊಳ್ಳಿ. ಅದ್ರಾಗ ಒಂದು ತಂತ್ರಜ್ಞಾನವನ್ನು ಬಳಸಿಕೊಂಡು ತದನಂತರವಾಗಿ ಸಂಪನ್ಮೂಲವನ್ನು ಬಳಸಿಕೊಂಡು ನಾ ಏನಾದ್ರೂ ಉತ್ಪಾದನೆ ಮಾಡಿದ್ದೇ ಆದಲ್ಲಿ, ಏನಾದ್ರೂ ಉತ್ಪಾದನೆಯನ್ನು ಮಾಡಿದ್ದೇ ಆದಲ್ಲಿ ಎಷ್ಟು ಪ್ರಮಾಣದಲ್ಲಿ ನಾನು ಉತ್ಪಾದನೆ ಮಾಡ್ತೀನಿ ಅನ್ನೋದನ್ನ ಈ ರೇಖಾಚಿತ್ರದ ಮೂಲಕ ತಿಳಿಸಿದ್ರೆ ಅದನ್ನ ಉತ್ಪಾದನಾ ಸಾಧ್ಯತೆ ಏನಂತ ಕರಿತೀವಿ? ಗಡಿ ಅಂತ ಕರಿತೀವಿ. ಉತ್ಪಾದನಾ ಸಾಧ್ಯತೆ ಗಡಿ ಅಂತ ಕರಿತೀವಿ ಅಂತ ಹೇಳ್ಬೋದು. ಇನ್ನು ಸದಾವಕಾಶ ವೆಚ್ಚ ಸಿದ್ಧಾಂತ ಅಂದ್ರೆ ಏನಪ್ಪಾ ಅಂದ್ರ, ಒಂದು ವಸ್ತುವನ್ನ ಹೆಚ್ಚಿಗೆ ಉತ್ಪಾದನೆ ಮಾಡಕ್ಕಾಗಿ ಇನ್ನೊಂದು ವಸ್ತುವನ್ನ ಏನ್ ಬಿಟ್ಕೊಡ್ತೀವಲ್ಲ, ಅಂದ್ರ ಈ 100% ಪೆಟ್ರೋಲ್ ಅನ್ನ ನಮ್ ಕಡೆ ಐತಿ, ಅದ್ರ 50% ಅನ್ನ ಕೈಗಾರಿಕೆಗಳಿಗೆ ಮೀಸಲಿಟ್ಟು ಇನ್ನು 50% ಅನ್ನ ಏನಾಗತ್ತೆ ನಾವು ಏನಂದ್ರೆ ಸಾರಿಗೆ ಕ್ಷೇತ್ರಕ್ಕೆ ಮೀಸಲಿಟ್ಟಿವಿ ಅಂತ ಹೇಳ್ತಾರೆ. ಸಾರಿಗೆ ಕ್ಷೇತ್ರಕ್ಕೆ ಮೀಸಲಿಟ್ಟಿವಿ ಅಂತ ಹೇಳ್ತೀವಿ. ಈಗ ಜನಸಂಖ್ಯೆ ಹೆಚ್ಚಾಗೈತಿ, ಅದಕ್ಕೆ ಏನಾಗೈತಿ, ಸಾರಿಗೆಗೆ ಸಾಲ್ತಾ ಇಲ್ಲ. ಏನ 50% ಪೆಟ್ರೋಲ್ ಅನ್ನೋದು ಸಾಲ್ತಾ ಇಲ್ಲ, ಅದನ್ನ ಹೆಚ್ಚಿಗೆ ಮಾಡಬೇಕು. ಎಷ್ಟರಿಂದ? 50ರಿಂದ ನಾವೇನ್ ಮಾಡ್ಬೇಕು, 60% ಹೆಚ್ಚಿಗೆ ಮಾಡ್ಬೇಕು ಅಂತ ಹೇಳ್ತೀವಿ. 50ರಿಂದ 60% ನಾವು ಸಾರಿಗೆ ಕ್ಷೇತ್ರಕ್ಕೆ ಪೆಟ್ರೋಲ್ ಅನ್ನೋ ಸಂಪನ್ಮೂಲ ಹೆಚ್ಚಿಗೆ ಮಾಡ್ಬೇಕು. ಅವಾಗ ಏನ್ ಮಾಡ್ಬೇಕಾಗೈತಿ, ಇಲ್ಲಿ ಏನಾಗೈತಿ, ಕೈಗಾರಿಕೆ ಕ್ಷೇತ್ರದಾಗಿರುವಂತಹ 50% ನಮ್ ಕಡೆ ಇರೋದಷ್ಟು 100% ಅಲ್ಲ, ಹಾಗಾಗಿ ಕೈಗಾರಿಕೆ ಕ್ಷೇತ್ರದಾಗಿರುವಂತಹ 50%ನಾಗ ನಾವು 10% ಅನ್ನ ನಾವೇನ್ ಮಾಡ್ಬೇಕಾಗೈತಿ, ಈ ಒಂದು ಸಾರಿಗೆ ಕ್ಷೇತ್ರಕ್ಕೆ ಬಿಟ್ಕೊಡ್ಬೇಕಾಗೈತಿ. ಈ ಒಂದು ಬಿಟ್ಕೊಡೋದೇನೈತಲ್ಲ, ಇದನ್ನ ತ್ಯಾಗ ಅಂತ ಕರಿತೀವಿ. ಏನು ಬಿಟ್ಕೊಡೋದೇನಿರ್ತದಲ್ಲ ತ್ಯಾಗ ಅಂತ ನಾವೇನಂತ ಕರಿತೀವಿ, ತ್ಯಾಗ ಅಂತ ಕರಿತೀವಿ. ಆ ಒಂದು 10% ಅನ್ನ ಕೈಗಾರಿಕೆ ಕ್ಷೇತ್ರದಿಂದ ಏನ್ ಮಾಡ್ತೀವಿ, ಸಾರಿಗೆ ಕ್ಷೇತ್ರಕ್ಕೆ ಏನ್ ಕೊಡ್ತೀವಲ್ಲ, ಆ ಒಂದನ್ನ ಏನಂತ ಕರಿತೀವಪ್ಪ ಅಂದ್ರೆ ಸದಾವಕಾಶ ವೆಚ್ಚ ಅಂತ ಕರಿತೀವಿ. ಇದನ್ನ ಹೆಬರ್ಲರ್ ಅಂತ ಒಬ್ಬ ಅರ್ಥಶಾಸ್ತ್ರಜ್ಞ ಬರ್ತಾನ, ಆತ ಸದಾವಕಾಶ ವೆಚ್ಚ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾನ ಅಂತ ಹೇಳ್ಬೋದು. ಹಾಗೆ ನೆನ್ಪಿಟ್ಕೊಳ್ಳೋ ಅಷ್ಟೇ. ಈ ಸದಾವಕಾಶ ವೆಚ್ಚ ಅಂದ್ರ ನಾವು ಒಂದು ವಸ್ತುವನ್ನ ಹೆಚ್ಚಿಗೆ ಪಡೆಯುವ ಉದ್ದೇಶದಿಂದಾಗಿ ಇನ್ನೊಂದು ವಸ್ತುವಿನ ಉತ್ಪಾದನೆಯನ್ನ ಏನು ತ್ಯಾಗ ಮಾಡ್ತೀವಲ್ಲ, ಅದು ಬಿಟ್ಕೊಡ್ತೀವಲ್ಲ, ಅದನ್ನ ಏನಂತ ಕರೀತಾರೆ ಅಂದ್ರೆ ಸದಾವಕಾಶ ವೆಚ್ಚ ಅಂತ ಕರೀತಾರೆ. ಇದು ಮೋಸ್ಟ್ಲಿ ಆಗಿ ಈ ಗೋಧಿ ಅಂತ ಹೇಳ್ತಾರೆ. ಇಲ್ಲಿ ಇನ್ನೊಂದು ಉದಾಹರಣೆ ಅಂದ್ರೆ ಇದು ಗೋಧಿ, ಇದು ಭತ್ತ ಅಂತ, ಭತ್ತ ಅಂತ.
ಗೋಧಿ ಇದು ಭತ್ತ ಅಂತ. ನನ್ನ ಕಡೆ ಎಷ್ಟೈತಿ? 80 ಎಕರೆ, 80 ಎಕರೆ ಹೊಲ ಐತಿ ಅಂತ ಇಟ್ಕೊಳ್ಳಿ. 80 ಎಕರೆ ಹೊಲ ಐತಿ. ಅದ್ರ ಮೊದ್ಲಿಗೆ ಏನ್ ಮಾಡ್ತಿದ್ದೆ, ಒಂದು 40 ಒಂದು 40 ಬೇಡ, ಒಂದು 35 ಎಕರೆನ ಭತ್ತ ಬೆಳೀತಿದ್ದೆ. ತದನಂತರವಾಗಿ ಇನ್ನು ಉಳಿದಿದ್ದನ್ನ ಅಂದ್ರೆ 45 ಎಕರೆನ ಗೋಧಿ ಬೆಳೀತಿದ್ದೆ ಅಂತ ಇಟ್ಕೊಳ್ಳಿ. ನನ್ನ ಕಡೆ ಇರೋ ಸಂಪನ್ಮೂಲ ಎಷ್ಟು? ಸಂಪನ್ಮೂಲ ಅಂದ್ರೆ ಭೂಮಿ, ಮೊದಲ ಒಂದು ಭೂಮಿ ಎಷ್ಟೈತಿ? ಎಕರೆ ಗಂಟೆ 80 ಐತಿ, 80 ಎಕರೆ ಐತಿ. ನೀವೇನ್ ಬಿಡ್ರಿ ಶ್ರೀಮಂತರ ಅನ್ಬಾರ್ದು ಅಂತ, 80 ಎಕರೆ ಐತಿ. ಅದ್ರೊಳಗ ಭತ್ತ ಅನ್ನೋದು ಒಂದು 35 ಎಕರೆ ಹಾಕೀನಿ, ಗೋಧಿ ಅನ್ನೋದನ್ನ ಒಂದು 45 ಎಕರೆ ಹಾಕೀನಿ. ನನಗೇನಾಗೈತಿ, ಭತ್ತ ಹೆಚ್ಚಿಗೆ ಬೇಕಾಗೈತಿ, ಉಣ್ಣಾಕ ಭತ್ತ ಹೆಚ್ಚಿಗೆ ಬೇಕಾಗೈತಿ. ಆ ಉದ್ದೇಶದಿಂದಾಗಿ ನಾ ಏನ್ ಮಾಡ್ತೇನೆ, 35ರಿಂದ 5% 5 ಎಕರೆನ ಏನ್ ಮಾಡ್ತೇನೆ, ಹೆಚ್ಚಿಗೆ ಮಾಡ್ತೇನೆ. 5 ಎಕರೆ ಹೆಚ್ಚಿಗೆ ಮಾಡ್ತೇನೆ. ಅಂದ್ರೆ ಟೋಟಲ್ ಎಷ್ಟಾಗತ್ತಿ? 40 ಆಗತ್ತೆ. 40 ಆಗತ್ತಿ. ಅಂದ್ರೆ ಗೋಧಿ ಒಳಗೆ ಏನ್ ಮಾಡ್ತೇನೆ, 5ನ ಕಡಿಮೆ ಮಾಡ್ತೇನೆ. ಯಾಕೆ ಕಡಿಮೆ ಮಾಡ್ತೇನೆ? ನನ್ನ ಕಡೆ ಇರೋದು 80 ಎಕರೆ ಐತಿ, ಹೌದಿಲ್ಲ? ಸಂಪನ್ಮೂಲ ಕೊರತೆಯಲ್ಲಿ ಐತಿ. ಅದಕ್ಕೆ ನಾ ಏನ್ ಮಾಡ್ತೀನಿ, ಗೋಧಿಯಾಗ ಬಿಟ್ಕೊಟ್ಟು ಅದನ್ನ ಭತ್ತಕ್ಕ ಬಿಟ್ಕೊಡ್ತೇನೆ. ಅಂದ್ರೆ ಗೋಧಿ ಏನ್ ಮಾಡ್ತೀನಿ, 45ರಿಂದ 5 ಎಕರೆ ಬಿಟ್ಕೊಡ್ತೇನೆ. -5 ಇದು +5 ಅಂತ ಬಿಟ್ಕೊಟ್ರೆ ಎಷ್ಟಾಗತ್ತಿ ನಮಗೆ ಅಂದ್ರೆ 40. ಅಂದ್ರೆ ಈ ಏನು 5 ಅನ್ನೋದೇನಿತ್ತಲ್ಲ, ಇದು ಸದಾ ಅವಕಾಶ ವೆಚ್ಚ ಆಗುತ್ತೆ. ಈ 5 ಅನ್ನೋದೇನಾಗುತ್ತಲ್ಲ, ಸದಾ ಅವಕಾಶ ವೆಚ್ಚ ಅನ್ನೋದು ಆಗುತ್ತೆ ಅಂತ ಹೇಳ್ಬೋದು. ಇದನ್ನ ನಾವೇನ್ ನೋಡಿದೀವಪ್ಪ ಅಂದ್ರ, ಸಂಪನ್ಮೂಲಗಳು ಕೊರತೆ ಅಂದ್ರೆ ಏನು, ಆ ಯಾಕೆ ಕೊರತೆ ಅನ್ನೋದು ಕಂಡು ಬರ್ತೈತಿ. ಆ ಸಂಪನ್ಮೂಲ ಕೊರತೆ ಇರ್ಲಿಕ್ಕೆ ಕಾರಣ ಏನಂದ್ರ, ಸಂಪನ್ಮೂಲಗಳು ಕೊರತೆ ಇರ್ಲಿಕ್ಕೆ ಕಾರಣ ಅಂದ್ರೆ ಆ ಸಂಪನ್ಮೂಲಗಳು ಕೊರತೆಯಲ್ಲಿರುವಂತಹ ಸಂಪನ್ಮೂಲಗಳು ವಿವಿಧ ಕ್ಷೇತ್ರದಲ್ಲಿ ಬಳಕೆ ಆಗ್ತಾ ಇರ್ತಾವು. ಅವು ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿರುವಂತ ನಮ್ಗೆ ಏನಾಗತ್ತಿ, ಸಂಪನ್ಮೂಲಗಳು ಕೊರತೆ ಅನ್ನೋದು ಕಂಡು ಬರ್ತೈತಿ ಅಂತ ಹೇಳ್ಬೋದು. ಅದನ್ನ ನಾವೇನ್ ಮಾಡ್ಬೇಕು, ಅದಕ್ಕೆ ಪರಿಹಾರ ಏನಂತಂದ್ರೆ ದಕ್ಷ ರೀತಿಯಲ್ಲಿ ಸಂಪನ್ಮೂಲ ಬಳಕೆ ಮಾಡ್ಕೋಬೇಕು ಅಂತ ಹೇಳಿದ್ವಿ. ತದನಂತರವಾಗಿ ಸಂಪನ್ಮೂಲ ಕೊರತೆಯಲ್ಲಿ ಇರೋದ್ರಿಂದ ನಮ್ಗೆ ಆಯ್ಕೆ ಸಮಸ್ಯೆಯನ್ನು ಕಂಡು ಬರ್ತೈತಿ. ಆಯ್ಕೆ ಸಮಸ್ಯೆ ಜೊತೆಗೆ ಅರ್ಥಶಾಸ್ತ್ರದಲ್ಲಿ ಕೇಂದ್ರೀಯ ಸಮಸ್ಯೆಗಳಾಗಿ ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು ಮತ್ತು ಯಾರಿಗಾಗಿ ಉತ್ಪಾದಿಸಬೇಕು ಅನ್ನೋವು ಕೂಡ ನಮ್ಗೆಲ್ಲ ಕಂಡು ಬರ್ತಾವು. ತದನಂತರವಾಗಿ ಬರುವಂತಂದ್ರೆ ಅರ್ಥಶಾಸ್ತ್ರದಲ್ಲಿ ವಾಸ್ತವಿಕ ಅರ್ಥಶಾಸ್ತ್ರ ಅಂತ ಬರ್ತೈತಿ, ಮಾದರಿ ಅರ್ಥಶಾಸ್ತ್ರ ಅಂತ ಬರ್ತೈತಿ. ವಾಸ್ತವಿಕ ಅಂದ್ರೆ ಇದ್ದಿದ್ದನ್ನ ಇದ್ದಿದ್ದಂಗೆ ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋದು ಮತ್ತು ಅದನ್ನ ಹೇಳೋದು. ಇವಾಗ ಅದ ಹೇಳಿದ್ನಲ್ಲ ಆಗಲೇ, ಒಂದು ಹಣ್ಣನ್ನು ಕೊಟ್ಟು ಅನುಭವಿಸಿ ಇದು ಹೆಂಗೈತೆ ನೋಡಪ್ಪ ಅಂತ ಇವತ್ತಿಂದಷ್ಟೇ ಅವ್ನು ಕೇಳೋದು. ಇವತ್ತು ಹಣ್ಣು ಕೊಡೋದು, ಅದನ್ನ ತಿಂದಾದ್ಮೇಲೆ ಹೆಂಗೈತಪ್ಪ, ಹೆಂಗ ಅನಿಸ್ತೈತಿ, ಟೇಸ್ಟ್ ಐತಿ, ಏನೈತಿ, ಇದಕ್ಕೊಂದು ರೇಟ್ ಕೊಡು ಅಂದ್ರೆ ಅವ್ನು ಇಷ್ಟು ಪರ್ಸೆಂಟ್ ಅಂತ ರೇಟ್ ಕೊಡ್ತಾನೆ. ತದನಂತರ ಮಾರನೇ ದಿನ ಒಂದು ಹಣ್ಣು ಕೊಡೋದು, ಅವತ್ತು ಕೊಟ್ಟು ನಿನ್ನೆ ಹಣ್ಣಿಗೂ ಇವತ್ತಿನ ಹಣ್ಣಿಗೂ ಏನ್ ಡಿಫ್ರೆನ್ಸ್ ಐತೆ ಅಂತ ಕೇಳೋದನ್ನ ಮಾದರಿ ಅರ್ಥಶಾಸ್ತ್ರ ಅಂತ ಕರಿತೀವಿ. ತದನಂತರ ಅರ್ಥಶಾಸ್ತ್ರದ ಅವಳಿ ವಿಷಯಗಳು ಅಂತ ಬರ್ತಾವ. ಅಂದ್ರೆ ಒಂದರೊಂದು ಬಿಟ್ಟಿರೋದೇ ಇಲ್ರಿ. ಅರ್ಥಶಾಸ್ತ್ರ ಅವಳಿ ವಿಷಯವನ್ನು ಒಂದರೊಂದು ಬಿಟ್ಟೇ ಇರೋದಿಲ್ಲ. ಸೂಕ್ಷ್ಮ ಅರ್ಥಶಾಸ್ತ್ರದಾಗೂ ಸಮಗ್ರ ಅರ್ಥಶಾಸ್ತ್ರ ಇರ್ತೈತಿ, ಸಮಗ್ರ ಅರ್ಥಶಾಸ್ತ್ರದ ಕೆಲವೊಂದು ಸೂಕ್ಷ್ಮ ಅರ್ಥಶಾಸ್ತ್ರ ಅನ್ನೋದು ಇದ್ದೇ ಇರ್ತೈತಿ. ಅದಕ್ಕೆ ಅವನ ಅರ್ಥಶಾಸ್ತ್ರದ ಅವಳಿ ವಿಷಯಗಳಂತ ನಾವೆಲ್ಲ ಕರಿತೀವಿ ಅಂತ ಹೇಳ್ಬೋದು. ಏನಾಗತ್ತೆ, ಅವಳಿ ವಿಷಯಗಳನ್ನು ಬಗ್ಗೆ ನೋಡಿದ್ವಿ. ತದನಂತರವಾಗಿ ಏನ್ ನೋಡಿದೀವಪ್ಪ ಅಂದ್ರೆ ಉತ್ಪಾದನಾ ಸಾಧ್ಯತೆ ಗಣ ಅಂದ್ರೇನು, ಉತ್ಪಾದನಾ ಸಾಧ್ಯತೆ ಗಡಿ ಅಂದ್ರೇನು, ಸದಾವಕಾಶ ವೆಚ್ಚ ಅಂದ್ರೇನು. ಉತ್ಪಾದನಾ ಸಾಧ್ಯತೆ ಗಡಿ ಅಂದ್ರೆ ಒಂದು ದೇಶದೊಳಗೆ ಲಭ್ಯ ಇರುವಂತಹ ಸಂಪನ್ಮೂಲವನ್ನ, ಅಂದ್ರೆ ಒಂದು ಕಚ್ಚಾ ಸಾಮಗ್ರಿಗಳು, ಅಂದ್ರೆ ಕಚ್ಚಾ ಸಾಮಗ್ರಿ ಅನ್ನೋಕ್ಕಿಂತ ಲಭ್ಯ ಇರುವಂತಹ ಸಂಪನ್ಮೂಲ ಅಂದ್ರೆ ಚಿನ್ನ ಆಗಿರ್ಬೋದು, ಕಬ್ಬಿಣ ಆಗಿರ್ಬೋದು, ಅವೆಲ್ಲ ಅದಿರನ್ನ ಬಳಸಿಕೊಂಡು ತದನಂತರ ನಮ್ಮಲ್ಲಿ ಲಭ್ಯ ಇರುವಂತಹ ತಂತ್ರಜ್ಞಾನವನ್ನು ಬಳಸಿಕೊಂಡು, ಚಿನ್ನಕ್ಕಿಂತ ನಾವೇನಾಗ್ತೀವಿ ಕೆಳಮಟ್ಟದ ತಂತ್ರಜ್ಞಾನ ಹೊಂದಿದೆ, ಅದೇ ಚಿನ್ನ ಅನ್ನೋದು ಇನ್ನು ಹೆಚ್ಚಿನ ಮಟ್ಟದ ಅಂತ ತಂತ್ರಜ್ಞಾನವನ್ನು ಹೊಂದೈತಿ. ಆ ರೀತಿ ಒಂದು ದೇಶದ ಗಡಿ ಒಳಗೆ ಇರುವಂತಹ ಸಂಪನ್ಮೂಲವನ್ನು ಬಳಸಿಕೊಂಡು ಅವನ ತಂತ್ರಜ್ಞಾನವನ್ನು ಕೂಡ ಬಳಸಿಕೊಂಡು ಉತ್ಪಾದನೆ ಮಾಡಲು ಸಾಧ್ಯವಿರುವಂತಹ ಸಾಧ್ಯತೆಯ ಗಣ, ಅಂದ್ರೆ ಅನೇಕ ಒಂದು ಇದು ಅಂದ್ರೆ ಸಾಧ್ಯತೆಗಳನ್ನ ತೋರಿಸುವಂತದ್ದನ್ನ ನಾವೇನಂದ್ರೆ ಉತ್ಪಾದನಾ ಸಾಧ್ಯತೆ ಗಣ ಅಂತ ಕರಿತೀವಿ. ಗುಂಪು ಅಂತ ಹೇಳ್ಬೋದು. ಗಣ ಅಂದ್ರೆ ಗುಂಪು ಅಂತ ಹೇಳ್ಬೋದು. ಮೊದಲು ಗಣ ಅಂದ್ರೆ ಗುಂಪು ಅಂತಾನು ಕೂಡ ಹೇಳ್ಬೋದು. ಇನ್ನು ಉತ್ಪಾದನಾ ಸಾಧ್ಯತೆ ಗಡಿ ಅಂದ್ರೆ ದೇಶದಲ್ಲಿ ಲಭ್ಯವಿರುವ ಸಂಪನ್ಮೂಲವನ್ನ ಬಳಸಿಕೊಂಡು ಅದೇ ರೀತಿಯಾಗಿ ತಂತ್ರಜ್ಞಾನವನ್ನು ಬಳಸಿಕೊಂಡು ಉತ್ಪಾದನೆ ಮಾಡಲು ಸಾಧ್ಯವಿರುವ ಸಾಧ್ಯತೆಯನ್ನ ತೋರಿಸುವ ರೇಖೆಯನ್ನ ಉತ್ಪಾದನಾ ಸಾಧ್ಯತೆ ಗಡಿ ಅಂತ ಕರಿತೀವಿ. ಸದಾವಕಾಶ ವೆಚ್ಚ ಅಂತ ಆದ್ರೆ ಕೊರತೆಯಲ್ಲಿರುವ ಸಂಪನ್ಮೂಲವನ್ನ ಬಳಸಿಕೊಂಡು ನಾವೇನು ಉತ್ಪಾದನೆ ಮಾಡ್ತೇವಲ್ಲ, ಆ ಉತ್ಪಾದನೆ ಮಾಡುವ ಸಂದರ್ಭದಲ್ಲಿ ಒಂದು ವಸ್ತುವನ್ನ ಹೆಚ್ಚಿಗೆ ಪಡೆಯಬೇಕಾದರೆ ಇನ್ನೊಂದು ವಸ್ತುವಿನ ಉತ್ಪಾದನೆಯನ್ನ ನಾವೇನ್ ಮಾಡ್ತೀವಿ, ಕಡಿಮೆ ಮಾಡಬೇಕಾಗುತ್ತೆ. ಆ ಒಂದು ವಸ್ತುವನ್ನು ಹೆಚ್ಚಿಗೆ ಮಾಡೋದಾಗ್ಲಿ, ಒಂದು ವಸ್ತುವನ್ನು ಉತ್ಪಾದನೆಯನ್ನು ಕಡಿಮೆ ಮಾಡೋದಾಗ್ಲಿ, ಆ ಸಂದರ್ಭದಲ್ಲಿ ಉಂಟಾಗುವಂತಹ ಒಂದು ತ್ಯಾಗ ಅನ್ನೋದೇನಿರ್ತೈತಲ್ಲ, ಬಿಟ್ಟು ಕೊಡುವಿಕೆ, ಒಂದು ಕ್ಷೇತ್ರದಿಂದ ಇನ್ನೊಂದು ಕ್ಷೇತ್ರಕ್ಕೆ ಬಿಟ್ಟು ಕೊಡುವುದೇನಿರುತ್ತಲ್ಲ, ಅದನ್ನ ತೋರಿಸುವ ರೇಖೆಯನ್ನ ಸದಾವಕಾಶ ವೆಚ್ಚ ಅಂತ ಕರೀತಾರೆ. ಇದನ್ನ ಹೆಬರಲ್ ಅಂತ ಒಬ್ಬ ವ್ಯಕ್ತಿ ಅರ್ಥಶಾಸ್ತ್ರ ಆತ ಈ ಸದಾವಕಾಶ ವೆಚ್ಚ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾನು ಅಂತ ಹೇಳಿದ್ವಿ. Thank you.